ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಸೊ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಈಗಾಗಲೇ ನೀವು ನೋಡಿರ್ಬೋದು, ಕೆಲವೊಂದಿಷ್ಟು ಜನ ಮಹಿಳೆಯರು ಕಮೆಂಟ್ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ನಮ್ಗೆ ಎರಡ್ ಸಾವಿರ ಬಂದಿದೆ, ಸೊ ನಮ್ಮ ಜಿಲ್ಲೆಗೆ ಬಂದಿದೆ, ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಇನ್ನು ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಸೊ ನಮ್ಗೆ ಎರಡ್ ಸಾವಿರ ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾವಾಗ ಬರತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ನಿಮಗೆ ಬಂದಿಲ್ಲ, ಸೊ ಹಣ ಬರಬೇಕು ಅಂದ್ರೆ ನೀವೇನ್ ಮಾಡಬೇಕು, ಸೊ ನಿಮ್ಮ ದಾಖಲಾತಿಗಳು ಏನಾದರೂ ತಪ್ಪಾಗಿದೆಯಾ, ಹಾಗಾದ್ರೆ ತಪ್ಪಾಗಿದ್ರೆ ಏನ್ ಮಾಡಿದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅದರ ಜೊತೆಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಿದ್ದು, ಇದರಲ್ಲಿ ಹಣ ಬಂದಿದೆ ಅಂತ ಹೇಳಿ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರೆ, ಇನ್ನೊಂದಿಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯನ್ನೇ ಸ್ಟಾಪ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈ ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋರು ಎಲ್ಲೋದ್ರೂ ಇರ್ತಾರೆ. ಸೊ ಈ ರೀತಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಒಂದು ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ನ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಸೊ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಉಚಿತ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆ ಬಹಳ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಈಗಾಗಲೇ ಕೋಟ್ಯಾಂತರಷ್ಟು ಜನ ಮಹಿಳೆಯರು ಗೃಹಲಕ್ಷ್ಮಿಯಿಂದ ಲಾಭವನ್ನ ಪಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು ಸಿಗುವಂತ ಎರಡು ಸಾವಿರ ಹಣದಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಅನುಕೂಲಗಳು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಸೊ ಇಲ್ಲಿ ಮೂರ್ ತಿಂಗಳಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇರೋದಕ್ಕೆ ಹಣ ಏನಾದ್ರೂ ಸ್ಟಾಪ್ ಆಗೋಯ್ತಾ, ಇನ್ ಮುಂದಿನ ದಿನಗಳಲ್ಲಿ ಬರಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಇತ್ತು. ಆದ್ರೆ ನೀವು ನೋಡ್ಬೋದು, ಮೊನ್ನೆ ಶಿವರಾತ್ರಿ ಹಬ್ಬದ ದಿನದಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಜಮಾ ಮಾಡಿದೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಹದಿನಾರನೇ ಕಂತಿನ ಹಣ ಸ್ವಲ್ಪ ಜನ ಮಹಿಳೆಯರಿಗೆ ಬಂದಿದೆ, ಇನ್ನೊಂದಿಷ್ಟು ಜನ ಮಹಿಳೆಯರಿಗೆ ಹಣ ಬಂದಿಲ್ಲ. ಸೊ ಇದ್ರ ಬಗ್ಗೆ ಸಾಕಷ್ಟು ಜನ ಮಹಿಳೆಯರಿಗೆ ಗೊಂದಲ ಕೂಡ ಇದೆ, ಯಾಕೆ ನಮ್ಗೆ ಹಣ ಬಂದಿಲ್ಲ, ಸೊ ನಮ್ ದಾಖಲಾತಿಗಳೇನಾದ್ರೂ ತಪ್ಪಾಗಿದೆಯಾ, ಅಥವಾ ನಾವೇನಾದ್ರೂ ಮತ್ತೊಮ್ಮೆ ಅರ್ಜಿಯನ್ನ ಸಲ್ಲಿಸ್ಬೇಕಾ, ಅಥವಾ ಯೋಜನೆಗಳನ್ನೇ ಸ್ಟಾಪ್ ಆಗ್ಬಿಟ್ಟಿದ್ಯಾ, ಅಥವಾ ನಮ್ಮ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದಾರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರಿಗೆ ಇದು ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ತುಂಬಾ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರೋದು ನಿಜ. ಅದೇ ರೀತಿಯಾಗಿ ಸೊ ಗೃಹಲಕ್ಷ್ಮಿಯರು ಹಣವನ್ನ ಪಡ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಾನೆ ಹೇಳ್ಬೋದು. ಅದು ಶಿವರಾತ್ರಿ ಹಬ್ಬದ ದಿನದಂದೇ ಹಣ ಬಿಡುಗಡೆ ಆಗಿದೆ. ನಾನು ಶಿವರಾತ್ರಿ ಹಬ್ಬದ ಹಿಂದಿನ ದಿನ ಹೇಳಿದ್ದೆ ರಾಜ್ಯ ಸರ್ಕಾರ ಹದಿನಾರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ಅಂತ. ಅದೇ ರೀತಿಯಾಗಿ ಶಿವರಾತ್ರಿ ಹಬ್ಬದ ದಿನದಂದೇ ಬಿಡುಗಡೆ ಆಯ್ತು. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಹಣ ಬರೆಯೋದು ಹಂಡ್ರೆಡ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಆದ್ರೆ ಎಲ್ಲಾ ಮಹಿಳೆಯರಿಗೂ ಬಂದಿಲ್ಲ, ಅದು ನಿಜವಾಗ್ಲೂ ಹೌದು. ಯಾಕಂದ್ರೆ ಈಗ ಬೆಂಗಳೂರು ಅಂತಾನೆ ತಗೊಳ್ಳಿ, ಬೆಂಗಳೂರಲ್ಲಿ ಸ್ವಲ್ಪ ಜನರಿಗೆ ಬಂದಿದೆ, ಇನ್ನೂ ಸ್ವಲ್ಪ ಜನ ಬೆಂಗಳೂರಿಗೆ ಬಂದಿಲ್ಲ. ಇನ್ನೊಂದಿಷ್ಟು ಜನ ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಅದೇ ರೀತಿಯಾಗಿದೆ. ಇನ್ನು ಕೆಲವೊಂದಿಷ್ಟು ಕಡೆ ಹೇಳ್ಬೇಕಂದ್ರೆ ಮಂಡ್ಯ, ಮೈಸೂರು, ಚಿತ್ರದುರ್ಗ, ಬೀದರು, ಬೆಳಗಾವಿ, ಹಾಗೆಯೇ ರಾಯಚೂರು, ಹಾಗೆಯೇ ಮೈಸೂರು, ಶಿವಮೊಗ್ಗ, ಈ ಥರ ಬೇರೆ ಬೇರೆ ಡಿಸ್ಟಿಕ್ಗಳಲ್ಲೂ ಕೂಡ ಹಣ ಜಮಾ ಆಗಿಲ್ಲ. ಅದರಲ್ಲಿ ಇರುವಂತಹ ಕೆಲವೊಂದಿಷ್ಟು ಜನ ಗೃಹಲಕ್ಷ್ಮಿಯರಿಗೆ ಹಣ ಸಿಕ್ಕಿದೆ, ಇನ್ನು ಕೆಲವೊಂದಿಷ್ಟು ಜನ ಗೃಹಲಕ್ಷ್ಮಿಯರಿಗೆ ಹಣ ಸಿಕ್ಕಿಲ್ಲ. ಇದರಿಂದ ಸ್ವಲ್ಪ ಜನ ಮಹಿಳೆಯರಿಗೆ ಏನಾಗಿದೆ, ಗೊಂದಲ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ನಮ್ಮ ಅರ್ಜಿ ರಿಜೆಕ್ಟ್ ಆಗಿದೆಯಾ, ಅಥವಾ ನಾ ಹಾಕಿರುವಂಥ ದಾಖಲಾತಿಗಳನ್ನ ಏನಾದರೂ ಅವರು ಸರ್ಕಾರ ಎ ಪಿ ಎಲ್ ಕಾರ್ಡ್ ಮಾಡೋಕ್ಕೋಸ್ಕರ ನಮ್ಮ ಅರ್ಜಿನ ಕ್ಯಾನ್ಸಲ್ ಮಾಡಿದಾರ ಅನ್ನೊಂದಿಷ್ಟು ಜನಕ್ಕೆ ಗೊಂದಲ ಆಗಿದೆ. ಹಾಗೆ ಇನ್ ಕೆಲವರಿಗೆ ಏನಾಗಿದೆ, ಅನ್ನಭಾಗ್ಯ ಯೋಜನೆ ಹಣವು ಕೂಡ ಜಮಾ ಆಗಿದೆ, ಪೆನ್ಷನ್ ಹಣವು ಕೂಡ ಸಿಕ್ಕಿದೆ. ಇಲ್ಲಿ ಪಾಪ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಬಂದಿಲ್ಲ, ಪೆನ್ಷನ್ ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ. ಇದರಿಂದ ಸಾಕಷ್ಟು ಜನ ಗೊಂದಲ ಉಂಟಾಗಿದ್ದಾರೆ. ನಮ್ಮ ರೇಷನ್ ಕಾರ್ಡ್ ಏನಾದ್ರು ಕ್ಯಾನ್ಸಲ್ ಮಾಡಿಬಿಟ್ರಾ, ಅಥವಾ ನಾವು ಹಾಕಿರುವಂಥ ಗೃಹಲಕ್ಷ್ಮಿ ಯೋಜನೆ ಅರ್ಜಿನೇ ಕ್ಯಾನ್ಸಲ್ ಆಗಿದೆಯಾ ಅಂತ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಅರ್ಜಿಗಳು ಆಗಲಿ ಅಥವಾ ರೇಷನ್ ಕಾರ್ಡ್ ಆಗಲಿ ಅಥವಾ ಪೆನ್ಷನ್ ಹಣ ಆಗಲಿ ಯಾವುದೇ ರೀತಿ ಕ್ಯಾನ್ಸಲ್ ಆಗಿಲ್ಲ. ಇದ್ರ ಬಗ್ಗೆ ಕ್ಲಾರಿಟಿ ಇರಲಿ. ನಿಮಗೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ಕಾರಣಕ್ಕೂ ಅವರು ಸರ್ಕಾರ ಕ್ಯಾನ್ಸಲ್ ಮಾಡಲ್ಲ, ಆ ರೀತಿ ಕ್ಯಾನ್ಸಲ್ ಮಾಡೋಕ್ಕೂ ಆಗೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಸ್ವಲ್ಪ ಜನ ಮಹಿಳೆಯರಿಗೆ ಹಾಕಿದ್ದಾರೆ ಬಿಟ್ಟರೆ ಬೇರೆ ಯಾವ ಮಹಿಳೆಯರಿಗೂ ಕೂಡ ಬಂದಿಲ್ಲ. ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಗೆ ಹಣ ಬಂದಿಲ್ಲ ಅಂದ್ರೆ ಮತ್ತೆ ನಾವು ತಾಲೂಕು ಆಫೀಸಿಗೆ ಹೋಗ್ಬೇಕಾ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕಾ, ಅಥವಾ ಪೋಸ್ಟ್ ಆಫೀಸಿಗೆ ಹೋಗ್ಬೇಕಾ, ಬ್ಯಾಂಗ್ಳೂರ್ ಒನ್ನಿಗೆ ಹೋಗ್ಬೇಕಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಯಾವುದೇ ರೀತಿ ಬೇಡ. ನಿಮ್ಗೆ ಹಣ ಬಂದಿಲ್ಲ ಅಂತ ಹೇಳಿ ಯೋಚನೆ ಮಾಡೋದು ಬೇಡ. ಒನ್ ಆರ್ ಟೂ ಡೇಸ್, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಶಿವರಾತ್ರಿ ಹಬ್ಬ ಆಗಿ ಇವತ್ತಿಗೆ ಟೂ ಡೇಸ್ ಆಯಿತು, ಆದರೂ ಹಣ ಬಂದಿಲ್ಲ ಅಂದರೆ ಯೋಚನೆ ಮಾಡೋಕೆ ಹೋಗ್ಬೇಡಿ. ಇನ್ನೊಂದು ಟೂ ಡೇಸ್ ವೆಯ್ಟ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರುತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಡೌಟ್ ಆಗಲಿ ಅಥವಾ ಕನ್ಫ್ಯೂಷನ್ ಆಗಲಿ ಏನು ಬೇಡ. ಅಥವಾ ಸುಮ್ಮನೆ ದಾಖಲಾತಿಗಳನ್ನ ತಗೊಂಡು ಬ್ಯಾಂಕ್ ಅಕೌಂಟ್ ನಂಬರು, ಆಧಾರ್ ಕಾರ್ಡನ್ನ, ಗೃಹಲಕ್ಷ್ಮಿ ಹಾಕಿರುವಂಥ ಅರ್ಜಿಯನ್ನು ಇಟ್ಕೊಂಡು ಸುಮ್ಮನೆ ಬ್ಯಾಂಗ್ಳೂರ್ ಒನ್ನೋ ಅಥವಾ ಕರ್ನಾಟಕವನ್ನು ಅಥವಾ ನೀವು ಬಾಪೂಜಿ ಸೆಂಟರ್ ಕೇಂದ್ರಗಳು ಹಾಗೆಯೇ ಬ್ಯಾಂಕ್ಗಳಿಗೋ ಅಥವಾ ಬೇರೆ ಕಡೆ ಹೋದರೆ ಪ್ರಯೋಜನ ಇಲ್ಲ. ಹಣವನ್ನು ಸರ್ಕಾರ ಜಮೆ ಮಾಡೇ ಮಾಡುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಿಮ್ಮ ಅರ್ಜಿಯನ್ನು ಕ್ಯಾನ್ಸಲ್ ಮಾಡಿಲ್ಲ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಂಬಿ ಸ್ನೇಹಿತರೆ. ಇನ್ನೊಂದು ವಿಚಾರವನ್ನು ಹೇಳಬೇಕು, ಕೆಲವರು ಹೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಸಾಕಮ್ಮ ಸುಮ್ಮನಿರು, ಯಾಕೆ ಸುಮ್ಮನೆ ವಿಡಿಯೋ ಮಾಡ್ತೀಯಾ, ಯಾರಿಗೂ ಹಣ ಬಂದಿಲ್ಲ ಅಂತ. ಏನು ಗುರುವೆ, ನಿಂಗೆ ಹಣ ಬರದೇ ಇರ್ಬೋದು, ಬೇರೆಯವ್ರಿಗೆ ಹಣ ಬಂದಿದೆ, ಸೊ ನಿಂಗೆ ಹಣ ಬಂದಿಲ್ಲ ಅಂದ ತಕ್ಷಣ ಯೋಜನೆ ಕ್ಯಾನ್ಸಲ್ ಆಗಿದ್ದಾರೆ ಅಂತ ಯಾಕೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತೀಯಾ? ಈ one or two days wait ಮಾಡು, ನಿಂಗೂ ಹಣ ಬರುತ್ತೆ. ಆಗ ನೀನು ಇದೇ ರೀತಿ ಕಮೆಂಟ್ ಮಾಡ್ತೀಯಾ, ಅಥವಾ ನಿಂಗೆ ಬಂದಿರುವಂಥ ಹಣವನ್ನು ಬೇರೆಯವ್ರಿಗೆ ಕೊಟ್ಟು ದಾನ ಮಾಡ್ತೀಯಾ, ಅಥವಾ ಸರ್ಕಾರಕ್ಕೆ ರಿಟರ್ನ್ ಆಗ್ತೀಯಾ? ಇಲ್ಲ ತಾನೇ, ನೀನು ಯೂಸ್ ಮಾಡ್ಕೊತೀಯ. ಅದೇ ರೀತಿಯಾಗಿ ಬೇರೆ ಮಹಿಳೆಯರು ಕೂಡ ಯೂಸ್ ಮಾಡ್ಕೊತಾರೆ ಹಣವನ್ನು. ನಿಂಗೆ ಅವಶ್ಯಕತೆ ಇಲ್ಲ ಅಂದರೆ ಬಿಟ್ಬಿಡು, ಯೋಜನೆ ಹಾಕಿರುವ ಅರ್ಜಿಯನ್ನು ನೀನೇ ಕ್ಯಾನ್ಸಲ್ ಮಾಡ್ಕೋ, ಸರ್ಕಾರ ಯಾಕೆ ಕ್ಯಾನ್ಸಲ್ ಮಾಡಬೇಕು? ಸೊ ನಿನ್ನಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಆದರೆ ಸರ್ಕಾರ ಇಲ್ಲಿ ಹಣವನ್ನು ಯಾರಿಗೂ ಕೂಡ ಕ್ಯಾನ್ಸಲ್ ಮಾಡಿಲ್ಲ. ಈ ರೀತಿ ಸುಳ್ಳು ಕಮೆಂಟ್ ಒಬ್ರು ಇಬ್ರು ಹಾಕ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಯೋಜನೆ ಹಣ ಬರುತ್ತೆ, ಕಾಯಿರಿ. ಹದಿನಾರನೇ ಕಂತಿನ ಹಣವನ್ನಷ್ಟೇ ಜಮಾ ಮಾಡಿದ್ದಾರೆ. ಹದಿನೇಳನೇ ಕಂತಿನ ಹಣ ಈಗ ನಾಳೆ ನಿಮಗೆ ಮಾರ್ಚ್ ಒಂದನೇ ತಾರೀಕು. ಸೊ ನಾಳೆಯಿಂದ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹದಿನೇಳನೇ ಕಂತಿನ ಹಣವೂ ಕೂಡ ಜಮಾ ಆಗುತ್ತೆ. ಸೊ ಇಲ್ಲಿ ಪೆಂಡಿಂಗ್ ಇರೋರು ಯಾರ್ಯಾರಿದೆ ಅದು ಮೊದಲು ಜಮಾ ಆದಮೇಲೆ ಹದಿನೇಳನೇ ಕಂತಿನ ಹಣ ಜಮಾ ಆಗುವಂಥದ್ದು. ತುಂಬ ಜನಕ್ಕೆ ಪೆನ್ಷನ್ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿಲ್ಲ, ಮೂರು ಕಂತಿನ ಹಣ ಬಂದಿಲ್ಲ. ಇನ್ನು ಕೆಲವರಿಗೆ ಅನ್ನಭಾಗ್ಯ ಬಂದಿದೆ, ಪೆನ್ಷನ್ ಬಂದಿದೆ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿದೆ. ಈ ರೀತಿ ಆದಾಗ ಸ್ವಲ್ಪ ಬೇಜಾರಾಗತ್ತೆ, ಹಾಗೆ ಗೊಂದಲ ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಡೆಫಿನೆಟ್ಲಿ ಹಣ ಸಿಗತ್ತೆ. ಸೊ ಹಣ ಬಂದ ತಕ್ಷಣ ನಿಮಗೆ ಖಂಡಿತ ನಾನು ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಗೋಲ್ಡ್ ದರ ತುಂಬ ಹೆಚ್ಚಳ ಇದೆ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ಗೋಲ್ಡ್ ಪ್ರೈಸ್ ಏನಿದೆ ಅಂತ, ಒಂದು ಎಕ್ಸಾಕ್ಟ್ ಪ್ರೈಸ್ ಹೇಳಿ ಮೇಡಮ್ ಅಂತ. ಇವತ್ತಿನ nine one six gold rate ಬಂದ್ಬಿಟ್ಟು ಎಂಟು ಸಾವಿರದ ಐವತ್ತು ರೂಪಾಯಿ ಇದೆ. ಸೊ ಯಾರು ಗೋಲ್ಡ್ ಪರ್ಚೇಸ್ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ತಿಳಿಸ್ಕೊಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟು ಆ ಒಂದು ವಿಚಾರಕ್ಕೆ. ಸೊ ಯಾರಿಗಾರು ವೆಯ್ಟ್ ಲಾಸ್ ಮಾಡೋಕ್ಕೆ ಐಡಿಯಾ ಇದ್ದು ಅಥವಾ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಜರ್ನಿಯ ನಾನು ಒಂದು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡೋಕೆ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ ನೀವು ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ನಾನು ಫೀಸ್ ಕೇಳ್ತಾ ಇಲ್ಲ ಅಥವಾ ಬೇರೆ ಏನೂ ಇಲ್ಲ. ಸೊ ನನ್ನ ಸ್ವಂತ ಅನುಭವದ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಯಾವುದೇ ರೀತಿ ಶೇಕ್ ಕುಡೀರಿ ಅಥವಾ ಈ ಪ್ರೋಟೀನ್ ಶೇಕ್ ಕುಡೀರಿ, ಈ ಈ ಪ್ರೋಟೀನ್ ಜಿಮ್ಗೆ ಹೋಗಿ ಅದೇನೂ ಇಲ್ಲ. ನಾನು ಸ್ವಂತ ಮನೆಯಲ್ಲೇ ಮಾಡಿರುವಂತಹ ಒಂದು ವೆಯ್ಟ್ ಲಾಸ್ ಜರ್ನಿಯನ್ನು, ಮನೆಯಲ್ಲೇ ಊಟ ಮಾಡುವುದನ್ನು ವೆಯ್ಟ್ ಲಾಸ್ ಜರ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಕಮೆಂಟ್ ಮಾಡಿ, ನಾನು ವಿಡಿಯೋನ ಶೇರ್ ಮಾಡ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.